ಸರ್, ನಾನು ಮಂಜುನಾಥ್ ಅಂತ ಹೇಳ್ಬಿಟ್ಟು, ನನಗೆ ರಚನಾ ಮಂಜಣ್ಣ ಅಂತಾರೆ. ಯಾಕಂದ್ರೆ ನನ್ನೊಂದು ರಚನಾ ಒಂದು ತಂಡ ಇರೋದ್ರಿಂದ, ಅದರಲ್ಲೇ ಮೂವತ್ತು ವರ್ಷ ಕೆಲಸ ಮಾಡಿದ್ರಿಂದ ರಚನಾ ಮಂಜಣ್ಣ ಅಂತಾನೆ ನನಗೆ ಹೆಸರಾಗಿದೆ ಸರ್. ಹಾಗಾಗಿ ನಾನು ಹವ್ಯಾಸಿ ರಂಗಭೂಮಿ ನಾಟಕ ಮಾಡ್ತಾ ಮಾಡ್ತಾ ವೃತ್ತಿ ರಂಗಭೂಮಿಗೂ ಹೋಗಿದ್ದು ಇದೆ ಸರ್. ಕಂಪ್ನಿ ನಾಟಕಗಳು ಮಾಡಿದ್ದೀನಿ. ಹವ್ಯಾಸಿ ರಂಗಭೂಮಿನಲ್ಲಿ ಏನಾಗುತ್ತೆ ಅಂದ್ರೆ, ಮುಂದಿನ ದಿನಗಳಲ್ಲಿ ನಿಮ್ಮ ಕ ನಾಟಕಕ್ಕೆ ಬರ್ಬೇಕಾದ್ರೆ ಅಥವಾ ನಿಮ್ಮ ಆ, ಕಲಾ ಆ, ನಮ್ಮ ಸಂಸ್ಥೆ ಇದೆಯಲ್ಲ ಸರ್, ಆ ಸಂಸ್ಥೆ ಬರ್ಬೇಕಾದ್ರೆ ನಾವು ದುಡ್ಡು ಕೊಡ್ಬೇಕಾ ಸರ್, ಎಷ್ಟು ಕೊಡ್ಬೇಕು ಸರ್ ಅನ್ನೋರು ಸರ್. ಹೀಗೆ ಕರೆದ್ರು ಬರಲ್ಲ ಸರ್. ಎಷ್ಟು ಕೊಡ್ತೀರಪ್ಪ ವಿ ಎಸ್ ಅಲ್ಲಿ ಬಂದ್ರೆ ಅಂತ. ಅರ್ಧ ಗಂಟೆ ಕನ್ನಡ ಕಲ್ಚರ್ ಕೊಡಬೇಕು, ಇಲ್ಲ ಅಂದ್ರೆ ಕೈಯಿಂದ ಹಾಕಿ ಆ, ಮಾಡ್ಬೇಕು ಸರ್. ನಮಗೆ ಅದು ಒಂಥರ ಹವ್ಯಾಸ ಮಾಡ್ತಾ ಇದ್ರೆ ನಮ್ಗೆ ಒಂಥರ ಹುಚ್ಚಿಡ್ದಂಗೆ ಆಗುತ್ತೆ. ಯಾಕಂದ್ರೆ ಮೊದ್ಲಿಂದನೂ ಅದ್ರ ಬಂದಿರೋದು. ಆಮೇಲೆ ಕೆಲವೊಂದು ಎಷ್ಟೋ ನಾಟಕಗಳಲ್ಲಿ ಸರ್, ಮೇಜರ್ ರೋಲ್ಗಳನ್ನ ಹವ್ಯಾಸದಾಗ ಬೇಕಂತಾನೆ ತಪ್ಪಿಸಿರ್ತಾರೆ ಸರ್. ಒಂದ್ಸರಿ ಸಾಕ್ರಟೀಸ್ ಅಂತ ಒಳ್ಳೆ ನಾಟಕ ಸರ್ ಅದು, ಮೆಲೋಟಸ್ ಅಂತ ಒಳ್ಳೆ ರೋಲ್ ಅದು. ಅವ ಮೆಲೋಟಸ್ ಫುಲ್ ಸಾಕ್ರಟೀಸ್ ವಿರುದ್ಧವಾಗಿ ಮಾತಾಡೋದು. ಕೊನೆಗೆ ನಾಟಕ ಶೋ ಶುರುವಾಗಿದೆ, ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಹೇಳ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟ. ಏನ್ ಮಾಡ್ಬೇಕು ಹೇಳಿ? ಕೊನೆಗೆ ಒಬ್ಬನ ಡಮ್ಮಿ ನಿಲ್ಲಿಸ್ಕೊಂಡು ಆ ಡೈಲಾಗ್ಗಳು ನನಗೂ ಬರ್ತಾ ಇದ್ದು, ನೀನ್ ಡಮ್ಮಿ ಸಾವನಪ್ಪ, ನಿನ್ನ ಮನಸ್ಸಿನ ಅಂತರದಲ್ಲಿ ಏನಿದೆ ಅಂತ ಗೊತ್ತು ಮೆಲಾಟಿಸ್ ಅಂತ ಆ ಆ ಮಾತನ್ನ ನಾನು ಆಡ್ಬಿಟ್ಟು ನನ್ನ ಡೈಲಾಗ್ನ ಹೇಳಂತ ಎಷ್ಟೋ ಸಮಸ್ಯೆಗಳಾಗಿದೆ ಸರ್. ಈ ಹೆಣ್ಮಕ್ಳು ಒಂದ್ ಟೈಮ್ ಯಾರೋ ಅವ್ರ ಮನೆ ಕಳ್ಸಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟೋಗ್ಬಿಟ್ಟಿರ್ತಾರೆ. ಏನ್ ಮಾಡ್ಬೇಕಾವಾಗ ಅಂತ ಟೈಮ್ನಲ್ಲಿ ಏನೋ ಒಂದು ಡಮ್ಮಿ ಮಾಡ್ಲೇಬೇಕಾಗುತ್ತೆ. ಅದು ಈ ನಮ್ಮ ಈ ಹವ್ಯಾಸಿ ರಂಗಭೂಮಿಲಿ ಅದು ನಡೆಯೋದಿಲ್ಲ ಸರ್. ಡಮ್ಮಿ ಮಾಡೋದಾಗ್ಲಿ ಅಥವಾ ಇದಾಗ್ಲಿ, ಈ ಕಂಪ್ನಿ ನಾಟಕದಾಗ ಯಾವ್ದು ಬೇಕಾದ್ ಚೇಂಜ್ ಮಾಡ್ಬೋದು. ಈಗ ಹವ್ಯಾಸಿ ರಂಗಭೂಮಿ ಅಂದ್ರೆ ಈಗ ಆ, ಲಂಕೇಶ್ ಅವ್ರ ನಾಟಕಗಳು ಅಥವಾ ಕುವೆಂಪು ಅವ್ರ ನಾಟಕಗಳಾಗಿರ್ಬೋದು ಅಥವಾ ಜೈಸಿ ಇದು ಇವ್ರು ಕಂಬಾರ್ ನಾಟಕಗಳಾಗಿರ್ಬೋದು, ಅದರಲ್ಲಿ ನಾವೇನು ಆಲ್ಟರ್ನೇಟ್ ಮಾಡಕ್ಕೆ ಆಗೋದೇ ಇಲ್ಲ ಸರ್. ಕ್ಯಾರೆಕ್ಟರ್ಗಳು ಆಲ್ಟರ್ನೇಟ್ ಮಾಡಕ್ಕೆ ಆಗೋದಿಲ್ಲ.
ರಂಗಭೂಮಿಯಲ್ಲಿ ಕಲಾವಿದರುಗಳಿದಾರಲ್ಲ, ಅವರ ಜೀವನ ಹೇಗಿದೆ?
ಸರ್, ಮುಂಚೆ ನಮ್ಮ ಕರ್ನಾಟಕದಲ್ಲಿ ವೃತ್ತಿ ರಂಗಭೂಮಿ ಮೂವತ್ತೈದರಿಂದ ನಲವತ್ತು ವೃತ್ತಿ ರಂಗಭೂಮಿಗಳು ಇದ್ದವು ಸರ್. ಇತ್ತೀಚೆಗಂತೂ ಬೆಳವಣಿಗೆಯಷ್ಟು ಮಾತ್ರ ಇದಾವೆ. ಅದರಲ್ಲೂ ಕೆಲವು ಇದಾವೆ, ಕಲೆಕ್ಷನ್ ಆಗೋದಿಲ್ಲ. ಅದು ಕಲೆಕ್ಷನ್ ಆಗ್ಲಿದ್ದಕ್ಕೂ ಒಂದು ಕಾರಣ ಇದೆ ಸರ್. ವೃತ್ತಿ ಬಂಗ ಭೂ ವೃತ್ತಿ ರಂಗಭೂಮಿ ಯಾಕೆ ಕಲೆಕ್ಷನ್ ಆಗದಂಗೆ ಅಥವಾ ವೀಕ್ ಆಗ್ತಾ ಹೋಯ್ತು ಅಂದ್ರೆ, ಆ ಕೆಲವರು ಆ, ವೃತ್ತಿ ರಂಗಭೂಮಿ ಸೇರ್ಕೊಂಡು ತಮ್ಮ ದುಶ್ಚಟಗಳು ನಂಬರ್ ಒನ್, ಅದೇ ಮೇಜರ್ ಆಗುತ್ತೆ ಸರ್.
ದುಶ್ಚಟಗಳು?
ಕುಡಿಯೋದು, ಕುಡಿದು ಸ್ಟೇಜ್ ಹತ್ಬಿಟ್ಟು ಮಾತಾಡೋದು, ಅವ್ರಿಗೆ ಕುಡಿದಲ್ಲೇ ಆಕ್ಟ್ ಮಾಡಕ್ ಆಗದೇ ಇರ್ತಕ್ಕಂಥ ವ್ಯವಸ್ಥೆನೂ ಆ, ಇತ್ತೀಚಿನ ದಿನಗಳಲ್ಲಿ ಹಿಂದೂ ನೋಡ್ಕೊತಾ ಬಂದೀವಿ ಸರ್. ಅದು ಎರಡನೇದು. ಆಮೇಲೆ ಇನ್ನೇನಾಗಿದೆ, ವೃತ್ತಿ ರಂಗಭೂಮಿಗಳಲ್ಲಿ ಏನಾಗುತ್ತೆ ಅಂತ ಕೇವಲ ಜನಗಳು ನಗಸಿಕೋ ನಗಸಿಕೋಸ್ಕರ ಡಬಲ್ ಮೀನಿಂಗ್ ಅನ್ಪಾರ್ಲಿಮೆಂಟ್ ವರ್ಡೆಲ್ಲ ಯೂಸ್ ಮಾಡೋದು, ಸುಮ್ಮನೆ ಈ ಯಂಗ್ಸ್ಟರ್ಸ್ಗಳಿಗೆ ಬರೀ ನಗ್ಲಿಕ್ ಮಾಡೋದು. ಒಂದು ಫ್ಯಾಮಿಲಿ ಬಂದು ನಾಟಕ ನೋಡ್ಬೇಕಪ್ಪ ಅನ್ನೋ ಆ, ಮನಸ್ಥಿತಿ ಬರಲೇ ಇಲ್ಲ. ಮುಂಚೆ ಎಲ್ಲ ನೋಡೋರು ಸರ್. ಹಿಂದಿನ ದಿನಗಳಲ್ಲಿ ಸುಮಾರು ಟಿಕೆಟ್ ತರ ಟಿಕೆಟೇ ಸಿಗ್ತಾ ಇರ್ಲಿಲ್ಲ ನಾವು ಚಿಕ್ಕವರಿದ್ದಾಗ.
ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಅಂತಂದ್ರೆ ಏನು ನೀವು ಯಾವ ರೀತಿ ಸಂಭಾಷಣೆ
ಸಂಭಾಷಣೆ ಡಬಲ್ ಮೀನಿಂಗ್ ಸರ್.
ಯಾವ ಥರ?
ಡಬಲ್ ಮೀನಿಂಗ್ ಅಂದ್ರೆ ಈಗ ಏನೋ ಹೋಗ್ತಾ ಇರ್ತೀವಿ, ಏನನ್ನ ನಿನ್ನ ಏ ನೀ ಏನ್ ಮಾಡ್ತಾ ಇದೀಯ ಅಂದ್ರೆ ನಾನು ಸೈಕಲ್ ಟ್ಯೂಬಿಗೆ ಹವಾ ಹಾಕ್ತೀನಿ ನೋಡಿ ಹೆಂಗ್ ಹಾಕ್ತೀನಿ, ಆ ಟ್ಯೂಬ್ ನೀನ್ ಹಿಡ್ಕೋ, ಆ ಹೆಂಗ್ಸಿಗೆ ಹೇಳ್ತಾ ಇರೋದು, ಟ್ಯೂಬ್ ಹಿಡ್ಕೋ ಹೆಂಗ್ ನಾನು ಈಗ ಹವಾ ಹಾಕ್ತೀನಿ ನೋಡು. ಈ ತರ ಆ ಫ್ಯಾಮಿಲಿ ಕುತ್ಕೊಂಡು ಇಂಥ ನೂರಾರು ಇದಾವೆ ಸರ್. ಎಲ್ಲ ಡಬಲ್ ಮೀನಿಂಗ್. ಅದನ್ನ ಕೆಲವ್ದು ಏನಾಗುತ್ತೆ ಅಂದ್ರೆ ಕೆಲವು ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ವ್ಯವಸ್ಥೆಗೆ ಬರೋದೇ ಇಲ್ಲ ಅವರು. ಹಂಗಾಗಿ ವೃತ್ತ ವೃತ್ತಿ ರಂಗಭೂಮಿಗಳು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಜನಕ್ಕೆ ಹೋಗೋದನ್ನ ಕಲೆಕ್ಷನ್ ಆದಂಗಾಯ್ತು. ಆದ್ರೂ ಈಗ ಏನೋ ಸರ್ಕಾರದವರು ಸ್ವಲ್ಪ ಏನೋ ಅಮೌಂಟ್ ಕೊಡ್ತಾ ಇದಾರೆ. ಕೆಲವು ವೃತ್ತಿ ಕೆಲಸ ಮಾಡ್ತಾಲೇ ಇದೆ ಸರ್, ಈಗ ಈಗಲೂ ಮಾಡ್ತಾ ಇದ್ದಾರೆ ಕೆಲವು ಕಂಪನಿಗಳು. ಅಂದ್ರೆ ಕೆಲವು ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿದಾಗೆ ಸ್ವಲ್ಪ ಬೆಳವಣಿಗೆ ಆಗ್ತಾ ಇದೆ ಸರ್. ಆ ತರ ನಾಟಕಗಳು ಬಿಟ್ಬಿಟ್ಟು ಒಳ್ಳೆ ನಾಟಕಗಳನ್ನ ಫ್ಯಾಮಿಲಿ ಕುತ್ಕೊಂಡು ನಾಟಕಗಳನ್ನ ಮಾಡುವಂತ ಕಂಪನಿಗಳು ಸ್ವಲ್ಪ ಕೆಲವೇ ಇದಾವೆ ಸರ್, ಅವು ನಡೀತಾ ಇದಾವೆ
ನಿಮ್ಮ ಜಿ- ನಿಮ್ಮ ಅನುಭವಗಳು ಏನು ಅಲ್ಲಿ?
ಸರ್. ನಾನು ಫಸ್ಟ್ ಹವ್ಯಾಸಿ ರಂಗಭೂಮಿನೇ ಫಸ್ಟ್ ಮಾಡಿದ್ದೆ. ನಾನು ವೃತ್ತಿ ಆರನೇ ವಯಸ್ಸಿನಲ್ಲೇ ಬಣ್ಣ ಹಾಕ್ಸಿದ್ರು. ನಾವು ದೊಡ್ಡಪ್ಪಾಜಿ ಹಾರ್ಮೋನಿಯಂ ಮೇಷ ಆಗಿದ್ದು, ನಾನು ಅವ್ರ ಮನೇಲಿ ಇದ್ದಿದ್ರಿಂದ ಅವಾಗಿಂದ ಆ ಗೀಳು ಇಟ್ಕೊಂಡಿದ್ದೆ ಸರ್. ಕಾಲೇಜ್ ಲೆವೆಲ್ ಕಾಲೇಜ್ ನಾಟಕ ಮಾಡ್ತಿದ್ದೆ. ಆಮೇಲೆ ನಾನು ಹವ್ಯಾಸಿ ರಂಗಭೂಮಿ ಬಿದ್ಮೇಲೆ ಕಂಪ್ನಿ ನಾಟಕಗಳಿಗೂ ಹೋಗಿ ಕರೆದಾಗ ಹೋಗಿಬಿಟ್ಟು ಕಷ್ಟ ಇದ್ರೆ ಹೋಗಿ ಫ್ರೀಯಾಗಿ ನಾಟಕ ಮಾಡಿ ಹೋಗ್ತಿದ್ದೆ ಸರ್. ಕರೆಯೋರು ಪ್ರೀತಿಯಿಂದ ಕರೆಯೋರು ಹೋಗಿ ಮಾಡ್ತಾ ಬರ್ತಾ ಇದ್ದೆ ಸರ್.
ಹೇಗೆ ಸಿಗುತ್ತೆ ಸರ್ ಒಂದು ನಾಟಕ ಕಂಪನಿಗೆ ಹೋದ್ರೆ?
ಸರ್ ಕಲೆಕ್ಷನ್ ಆದ್ರೆ ದುಡ್ಡು, ಇಲ್ದಿದ್ರೆ ಇಲ್ಲ, ಉಪವಾಸ ಇಲ್ಲ, ಮಲ್ಕೊಳಕ್ ಜಾಗ ಇರಲ್ಲ. ಕಣ್ಣು ಕಣ್ಣಿಗೆ ಆ ಸ್ಕ್ರೀನು ಅದನ್ನ ವೈವೀಕವಾಗಿ ಕಾಣುತ್ತೆ, ಬಟ್ ಹಿಂದ್ಗಡೆ ನೋಡ್ಬೇಕು ನೀನು, ಮಲ್ಕೊಳಕ್ ಜಾಗ ಇರಲ್ಲ, ಚಾಪೆ ಮೇಲೆಲ್ಲ ಮಲ್ಕೋಬೇಕು, ಊಟ ಇರಲ್ಲ. ಯಾವ್ದಾದ್ರು ಮದುವೆ ಇದ್ರೆ ಮದುವೆ ಮನೆಗಳು ಕ ಕರೆದು ಊಟ ಹಾಕೋರು. ಆ ಪರಿಸ್ಥಿತಿ ಕಲೆಕ್ಷನ್ ಆಗುತ್ತೆ ಏನ್ ಮಾಡೋದು ಸರ್, ಹದಿನೈದು ಇಪ್ಪತ್ತು ಜನ ಕಲಾವಿದರು ಸಾಕ್ಬೇಕು. ಈಗಿನ ಜನಕ್ಕೆ ಡ್ಯಾನ್ಸ್ ಬೇಕು, ಒಳ್ಳೊಳ್ಳೆ ಸಿಚುವೇಶನ್ಸ್ ಬೇಕು, ಅದನ್ನೆಲ್ಲ ಮಾಡ್ಲಿಕ್ಕೆ ಅವ್ರ ಹತ್ರ ಅಮ ಅಮೌಂಟ್ ಬೇಕಲ್ಲ. ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಒಂದು ಕಂಪನಿ ಶಿಫ್ಟ್ ಮಾಡ್ಬೇಕಂದ್ರೆ ಒಂದೊಂದೂವರೆ ಲಕ್ಷ ರೂಪಾಯಿ ಬೇಕು ಸರ್. ಸುತ್ತ ಹೌದು ಸರ್, ಇದು ಸ್ಟೇಜ್ ಕಟ್ಬೇಕಲ್ಲ ಸರ್, ಆ ತಗಡು ಅವೆಲ್ಲ ಹಾಕ್ಬೇಕಾದ್ರೆ ಅದನ್ನ ಕಟ್ಟಕ್ಕೆ ಒಬ್ರು ಎಕ್ಸ್ಪೀರಿಯನ್ಸ್ ಇರ್ತಾರೆ ಸರ್.
ಯಾಕೆ?
ಅವ್ನು ಕರೆಸೋದು ಒಂದು ಒಂದೂವರೆ ಲಕ್ಷ ರೂಪಾಯಿ ಬರೀ ಟ್ರಾನ್ಸ್ಪೋರ್ಟೇಷನ್ ವಿತ್ ಆ ಸ್ಟೇಜ್ ಹಾಕ್ಲಿಕ್ಕೆ ಒಂದೊಂದೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ ಸರ್. ಅದು ಅದು ಅದನ್ನ ದುಡ್ಕೊಳೋದಂಗೆ ಕಲಾವಿದರಿಗೆ ಏನಿಲ್ಲ ಅಂದ್ರೆ ದಿನಕ್ಕೆ ಎರಡು ಸಾವಿರನ ಒಂದ್ ಸಾವಿರನ ಕೊಡ್ಬೇಕಾ, ಅದು ಆಗ್ತಾ ಇರಲ್ಲ. ಅದಕ್ಕೆ ಕಂಪ್ನಿ ಬಿಟ್ಟು ಹೋಗ್ತಲೇ ಇರ್ತಾರೆ, ಬರ್ತಲೇ ಇರ್ತಾರೆ, ಅಡ್ವಾನ್ಸ್ ಇಸ್ಕೊತಾರೆ, ಬರೋದಿಲ್ಲ
ಮತ್ತೆ ಕೇಳ್ತೀರಾ?
ಸರ್. ರಂಗಭೂಮಿ ಇರ್ಬೇಕಾದ್ರೆ ಒಬ್ಬ ಕಲಾವಿದನಿಗೆ ಒಂಬತ್ತು ರಸಗಳು ಪರಿಚಯ ಇರ್ಬೇಕಾಗುತ್ತೆ. ಅದರಲ್ಲಿ ಎರಡು ರಸ ಹೇಳ್ತೀನಿ ಸರ್. ಒಂದು ಶಾಂತ ರಸ, ಇನ್ನೊಂದು ಆ, ಕೋಪರಸ, ಭಯ ಇರುವಂತ ರಸ. ಶಾಂತ ರಸದಲ್ಲಿ ಸಾಕ್ರಟಿಸ್ ಒಂದು ಡೈಲಾಗ್ ಇದೆ ಸರ್. ಮರಣ ದಂಡನ ಎಲ್ಲ ಕ್ರೀಟು, ಇದು ಆತ್ಮಕ್ಕೆ ಆಗಬೇಕಾದ ಸಂಸ್ಕಾರ. ಹ್ಮ್. ನಿನ್ನೆ ರಾತ್ರಿ ಆಕಾಶದತ್ತ ನೋಡುತ್ತಾ ಕುಳಿತಿದ್ದೆ. ಗಾಢವಾದ ಕತ್ತಲೆಯಲ್ಲಿ ಹೊಳೆಯುವ ಒಂದೊಂದು ನಕ್ಷತ್ರಗಳು ನನ್ನನ್ನು ನೋಡಿ ನನ್ನಲ್ಲಿಗೆ ಬಾ, ನನ್ನಲ್ಲಿಗೆ ಬಾ ಎಂದು ಕೂಗಿ ಕರೆಯುವಂತೆ ಕಂಡವು.
ಹ್ಮ್ ಆದರೆ ಏನು ಮಾಡಲಿ, ಎಪ್ಪತ್ತು ವರ್ಷಗಳಿಂದ ಭೂಮಿಯನ್ನು ಕಚ್ಚಿ ಹಿಡಿದ ಈ ದೇಹದಿಂದ ಪಾರಾಗದೆ ಅವುಗಳ ಆತಿಥ್ಯವನ್ನು ಹೇಗೆ ತಾನೇ ಸ್ವೀಕರಿಸಲಿ ಎಂದು ಯೋಚಿಸುತ್ತಿರುವಾಗಲೇ ಕಾವಲುಗಾರ ಬಂದು ಹೇಳಿದ, ಹಡಗು ಬಂತೇನೆ. ಆಗ ನೆಮ್ಮದಿಯಾಗಿ ಗಾಢವಾದ ನಿದ್ರೆ ಬಂತು. ಇದು ಆ, ಇದು ಸರ್ ಆ, ಶಾಂತರಸ. ನಮ್ಮ ಹಾಸ್ಯ ನಟ ನಮ್ಮ ಎನ್ ಎಸ್ ಅವರು ಸುಮಾರು ನಾಟಕಗಳು ಬರುತ್ತೆ ಸರ್, ಅತ್ಯುತ್ತಮವಾದ ನಾಟಕಗಳು ಬರುತ್ತೆ. ಅದರಲ್ಲಿ ವಿಷಜ್ವಾಲೆ ಅಂತ ಒಂದು ನಾಟಕ ಬರೆದಿದ್ದಾರೆ ಸರ್. ಅದರಲ್ಲಿ ಆ, ದುರ್ಗಸೇನ ಅಂತ ಬರ್ತಾನೆ, ಅಶೋಕ ಚ ಅಶೋಕ ಅಂತ ಬರ್ತಾನೆ. ಅದರಲ್ಲಿ ದುರ್ಗಸೇನ ಫಸ್ಟ್ ಬಂದ್ಬಿಟ್ಟು ಒಂದು ಡೈಲಾಗ್ ಹೇಳ್ತಾನೆ. ಜೋರಾಗಿ ಹೇಳ್ಬೋದು ಜೋರಾಗಿ ಹೇಳ್ಬೋದು ಸರ್. ಸದ್ದು ಏಕೆ ಈ ಅಣಕತ ಕೇಕೆ? ನನ್ನ ಆಜನ್ಮ ಶತ್ರು ನಯ ವಂಚಕ ಅಶೋಕ, ನಿನ್ನ ಅಭಿಷ್ಟ ಸಾಧನೆಗಾಗಿ ನೀನು ನನಗೆ ಕೊಟ್ಟ ರಾಜ ಭ್ರಷ್ಟನೆಂಬ ಕಳಂಕದ ಪಟ್ಟದ ಪಟ್ಟಿನಿಂದ ಜರ್ಜರಿತನಾಗಿದ್ದೇನೆ. ಏಕೆ ಏಕೆ ಈ ಮೌನ, ಏಕೆ ಈ ಮೌನ ಎಂದು ನನ್ನ ಮೌನದ ಅಡಿಯಲ್ಲಿ ಅಡಗಿದ್ದ ಸೇಡಿನ ಕಿಡಿ ಕೆದಕಿ ಕೆರಳಿಸಿದೆ. ಒಂದೇ ಬಾರಿಗೆ ನೂರು ಕಟಾರಿಗಳು ನನ್ನ ಹೃದಯವನ್ನು ಚುಚ್ಚಿದಂತಾಗುತ್ತಿದೆ. ಯಜ್ಞ ದೇವನ ಸಾಕ್ಷಿಯಾಗಿಯೂ ನಿನ್ನ ಮರಣವಮ ಶತಸಿದ್ಧ, ನಿನ್ನ ಮರಣವಮ ಶತಸಿದ್ಧ.